Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ rana ಕೊನೆಗೂ ಅರೆಸ್ಟ್ ಆಗಿದ್ದಾನೆ. NIA ಅಧಿಕಾರಿಗಳು ತಹವೂರ್ ರಾಣಾನಿಗೆ ಡ್ರಿಲ್ ಮಾಡ್ತಿದ್ದಾರೆ. ಇತ್ತ rana ಬಂಧನ congress ನಾಯಕರಿಗೆ ನಡುಕ ಹುಟ್ಟಿಸಿದೆ. ಉಗ್ರ rana ಭಾರತಕ್ಕೆ ಕರೆತಂದಿರೋದು Modi ಸರ್ಕಾರದ ಸಾಧನೆ. rana ಬಂಧನದಿಂದ ಭಾರತಕ್ಕಾಗುವ ಲಾಭವೇನು? rana ಅರೆಸ್ಟ್ ಆದ್ರೆ congress ನಾಯಕರಿಗೆ ಯಾಕೆ ಟೆನ್ಷನ್ನು? ಇವೆಲ್ಲವನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲ ವಿಡಿಯೋಗಳನ್ನ ಶೇರ್ ಮಾಡೋ ಮೂಲಕ ಅಖಂಡ ಭಾರತದ ಕನಸಿಗೆ ಬೆಂಬಲ ಸೂಚಿಸಿ. 26/11 ಈ ಘಟನೆಯನ್ನ ಭಾರತೀಯರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಂದು ಮುಂಬೈನಲ್ಲಿ ಉಗ್ರರು ಅಮಾಯಕರ ಮೇಲೆ ಗುಂಡಿನ ದಾಳಿ ನಡೆಸಿದ್ರು. ಭಾರತೀಯ ಯೋಧರು ಸೇರಿದಂತೆ ನೂರಾರು ನಾಗರಿಕರು ಪ್ರಾಣವನ್ನೇ ತೆತ್ತಿದ್ರು. ಮುಂಬೈ ದಾಳಿ ನಡೆಸಿದ್ದ ಉಗ್ರ ajmalkasab ಕೊನೆಗೂ ನೇಣಿಗೆ ಕೊರಳೊಡ್ಡಿದ್ದಾನೆ. ಆದರೆ ಈ ಮುಂಬೈ ದಾಳಿಯ ಹಿಂದಿನ ಮಾಸ್ಟರ್ ಮೈಂಡ್ ಯಾರು ಅನ್ನೋದು ಕೊನೆಗೂ ಬಯಲಾಗಿದೆ. ಕೇಂದ್ರದ ನರೇಂದ್ರ Modi ನೇತೃತ್ವದ bjp ಬರೋಬ್ಬರಿ 16 ವರ್ಷದ ಬಳಿಕ ಉಗ್ರ ತಹವೂರ್ ರಾಣಾನನ್ನ ಬಂಧಿಸಿ ಭಾರತಕ್ಕೆ ಕರೆತರುವಲ್ಲಿ ಯಶಸ್ವಿಯಾಗಿದೆ. ಅದು 2008ರ ನವೆಂಬರ್ 26ನೇ ತಾರೀಕು. ಮುಂಬೈನಲ್ಲಿ 10 ಮಂದಿ ಉಗ್ರರು ಬಂದೂಕು ಹಿಡಿದು ಎಲ್ಲೆಂದರಲ್ಲಿ ನುಗ್ಗಿ ದಾಳಿ ನಡೆಸಿದ್ರು. ಅತ್ಯಾಧುನಿಕ ಬಂದೂಕು, ಹ್ಯಾಂಡ್ ಗ್ರೆನೇಡ್ ಹೊಂದಿದ್ದ ಬಂದೂಕುದಾರಿಗಳು ಮುಂಬೈನ ಹಲವು ಕಡೆಗಳಲ್ಲಿ ನಾಗರಿಕರ ಮೇಲೆ ಮನಸೋ ಇಚ್ಛೆ ದಾಳಿ ನಡೆಸಿದ್ರು. ಘಟನೆಯಲ್ಲಿ 20 ಭದ್ರತಾ ಪಡೆ ಸಿಬ್ಬಂದಿ, 26 ವಿದೇಶಿ ಪ್ರಜೆಗಳು ಸೇರಿದಂತೆ ಕನಿಷ್ಠ 174 ಮಂದಿ ಸಾವನ್ನಪ್ಪಿದ್ರು. ಮಾತ್ರವಲ್ಲ, 300ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ರು. ಭಾರತೀಯ ಯೋಧರು ನಡೆಸಿದ ದಾಳಿಯಲ್ಲಿ 9 ಮಂದಿ ಉಗ್ರರನ್ನ ಹತ್ಯೆ ಮಾಡಲಾಗಿತ್ತು. ಆದರೆ ಉಗ್ರ ajmalkasabನನ್ನ ಬಂಧಿಸಲಾಗಿತ್ತು. ಅಂದು ಸೆರೆ ಸಿಕ್ಕ ಉಗ್ರ ಕಸಬ್ನನ್ನ ತಿಹಾರ್ ಜೈಲ್ನಲ್ಲಿ ಇರಿಸಲಾಗಿದ್ದು, ನೂರಾರು ಭಾರತೀಯರ ರಕ್ತ ಕುಡಿದಿದ್ದ ಪಾಪಿ ಕಸಬ್ಗೆ ಅಂದಿನ congress ಸರ್ಕಾರ ಜೈಲಲ್ಲಿ ಬಿರಿಯಾನಿ ನೀಡಿ ಹಲವು ವರ್ಷಗಳ ಕಾಲ ಪೋಷಣೆ ಮಾಡಿತ್ತು. ಕೊನೆಗೆ ನ್ಯಾಯಾಲಯದ ಆದೇಶದ ಮೇರೆಗೆ ರಕ್ತ ಪಿಪಾಸು ನೇಣಿಗೆ ಕೊರಳೊಡ್ಡಿದ್ದ ಕಸಬ್ನನ್ನ ಗಲ್ಲಿಗೆ ಏರಿಸಿರೋದನ್ನ ಕೆಲವು ಭಾರತ ವಿರೋಧಿಗಳು ವಿರೋಧಿಸಿದ್ರು. ಆದರೆ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ajmalkasab ಅಲ್ಲ, ಬದಲಾಗಿ ಪಾಕಿಸ್ತಾನ ಸೇನೆಯ ಮೇಜರ್ ಡೇವಿಡ್ ಹೆಡ್ಲಿ ಹಾಗೂ tahawwurrana ಅನ್ನೋದು ಬಯಲಾಗಿದೆ. ಹೆಡ್ಲಿ ಶರಣಾಗತನಾಗಿದ್ರೆ tahawwurrana ಅಮೆರಿಕಾದಿಂದ ಗಡೀಪಾರಾಗಿ ಭಾರತದಲ್ಲಿ NIA ವಶದಲ್ಲಿದ್ದಾನೆ.
ವೈದ್ಯನಾಗಿದ್ದ rana ಉಗ್ರನಾಗಿದ್ದ ಹೇಗೆ? tahawwur Hussain Rana ವೃತ್ತಿಯಲ್ಲಿ ಡಾಕ್ಟರ್. ಪಾಕಿಸ್ತಾನದಲ್ಲಿ ಜನಿಸಿದ್ದ ಈತ ಇಸ್ಲಾಮಾಬಾದ್ನ ಕಾಲೇಜ್ನಲ್ಲಿ ವೈದ್ಯಕೀಯ ಪದವಿಯನ್ನ ಪಡೆದಿದ್ದ. ವಿದ್ಯಾಭ್ಯಾಸ ಮುಗಿದ ಬಳಿಕ ಪಾಕಿಸ್ತಾನ ಸೇನೆಯಲ್ಲಿ ಜೀವ ಉಳಿಸುವ ವೈದ್ಯನಾಗಿ ಕೆಲಸಕ್ಕೆ ಸೇರಿದ್ದ. ಕಾಲೇಜ್ನಲ್ಲಿ ಓದುವ ಹೊತ್ತಲ್ಲೇ ತಹವೂರ್ ಹುಸೇನ್ ರಾಣಾಗೆ ಈಗಿನ ಮೋಸ್ಟ್ ವಾಂಟೆಡ್ ಉಗ್ರ ಡೇವಿಡ್ ಹೆಡ್ಲಿಯ ಸ್ನೇಹ ಬೆಳೆದಿತ್ತು. ಪಾಕಿಸ್ತಾನ ಸೇನೆಯಲ್ಲಿ ಮೇಜರ್ ಆಗಿ ನಿವೃತ್ತನಾದ ಬಳಿಕ tahawwur rana ಕೆನಡಾಗ್ ಹೋಗಿದ್ದ. ಅಲ್ಲಿಯ ಪೌರತ್ವವನ್ನ ಪಡೆದುಕೊಂಡಿದ್ದ. ಸ್ವಲ್ಪ ಸಮಯದಲ್ಲೇ ಅಮೆರಿಕಾದ ಚಿಕಾಗೋದಲ್ಲಿ ವ್ಯವಹಾರವನ್ನ ಆರಂಭಿಸಿದ್ದ. ಇಮಿಗ್ರೇಷನ್ ಕಚೇರಿಯ ಜೊತೆಗೆ ಕಸಾಯಿಖಾನೆ ವ್ಯವಹಾರವನ್ನೂ rana ನಡೆಸಿಕೊಂಡಿದ್ದ. ಇಮಿಗ್ರೇಷನ್ ಕಂಪನಿಯ ಶಾಖೆಯೊಂದನ್ನ ಮುಂಬೈನಲ್ಲಿ ಆರಂಭಿಸಿದ್ದ. ಕೆನಡಾದ ಪ್ರಜೆ ಅಮೆರಿಕಾದಲ್ಲಿ ವ್ಯವಹಾರ ಹೊಂದಿದ್ದಾನೆ ಅನ್ನೋ ಕಾರಣಕ್ಕೆ ಆತನ ವ್ಯವಹಾರವನ್ನ ಭಾರತಕ್ಕೂ ವಿಸ್ತರಿಸೋದಕ್ಕೆ ಅವಕಾಶ ದೊರೆತಿತ್ತು. ವ್ಯವಹಾರದ ನೆಪದಲ್ಲಿ ಭಾರತಕ್ಕೆ ಆಗಾಗ್ಗೆ ಬಂದು ಹೋಗ್ತಾ ಇದ್ದ ತಹವೂರ್ ರಾಣಾನ ಮೇಲೆ ಯಾರೂ ಕಣ್ಣಿಟ್ಟಿರ್ಲಿಲ್ಲ. ಯಾಕೆಂದ್ರೆ ಈತ ಕೆನಡಾದ ಪ್ರಜೆಯಾಗಿದ್ದ. ಅಮೆರಿಕಾದಿಂದ ಭಾರತಕ್ಕೆ ಬರ್ತಿದ್ದ rana ಭಾರತದಿಂದ ಪಾಕಿಸ್ತಾನಕ್ಕೂ ಭೇಟಿ ಕೊಡ್ತಿದ್ದ. tahawwur rana ಮುಂಬೈಗೆ ಭೇಟಿ ಕೊಟ್ಟಿದ್ದ 5 ದಿನಗಳ ನಂತರ ಉಗ್ರರು ಮುಂಬೈ ಮೇಲೆ ದಾಳಿ ನಡೆಸಿದ್ರು. ಪಾಕಿಸ್ತಾನ ಸೇನೆಯ ಮೇಜರ್ ಆಗಿರೋ ಡೇವಿಡ್ ಹೆಡ್ಲಿ ಲಷ್ಕರ್ ಎ ತೈಬಾ ಸಂಘಟನೆಯ ಸಾಜಿದ್ ಮೀರ್ ಜೊತೆ ಸೇರಿ rana ಸಂಪರ್ಕ ಮಾಡಿದ್ರು. ನಂತರ ಮೂವರು ಸೇರ್ಕೊಂಡು ಮುಂಬೈ ದಾಳಿಗೆ ಪ್ಲಾನ್ ರೂಪಿಸಿದ್ರು ಅನ್ನೋದು ಭಾರತೀಯ ಗುಪ್ತಚರ ಇಲಾಖೆಯ ತನಿಖೆಯಿಂದ ಬಯಲಾಗಿದೆ. ಮುಂಬೈ ದಾಳಿ RSS ತಲೆಗೆ ಕಟ್ಟಿದ್ದ congress. ಮುಂಬೈ ದಾಳಿಯನ್ನ ನಡೆಸಿದ್ದು ಪಾಕಿಸ್ತಾನವೇ ಅನ್ನೋದು ajmalkasab ಬಂಧನದಿಂದ ಸಾಬೀತಾಗಿತ್ತು. ಆದರೆ ಕಸಬ್ ಕೈಯಲ್ಲಿ ಕೆಂಪು ದಾರ, ಐಡಿ ಕಾರ್ಡ್ನಲ್ಲಿ ಹಿಂದೂ ಹೆಸರಿತ್ತು. ಇದೇ ಕಾರಣದಿಂದಲೇ ಮುಂಬೈ ದಾಳಿ ನಡೆಸಿದ್ದು RSS ಮತ್ತು ವಿಶ್ವ ಹಿಂದೂ ಪರಿಷತ್ ಅಂತ congress ನಾಯಕರು ಆರೋಪಿಸಿದ್ರು. RSS ಇಂಥ ದಾಳಿ ನಡೆಸಿರೋದು ಇದೇ ಮೊದಲೇನಲ್ಲ ಅಂತ congress ಮುಖಂಡ ದಿಗ್ವಿಜಯ್ ಸಿಂಗ್ ರಾಜಾರೋಷವಾಗಿ ಹೇಳಿಕೆಯೊಂದನ್ನು ಕೊಟ್ಟಿದ್ರು. ಇಷ್ಟೇ ಅಲ್ಲ, ಮುಂಬೈ ದಾಳಿಯಲ್ಲಿ RSS ಪಾತ್ರ ಅನ್ನೋ ಕುರಿತಂತೆ ಪುಸ್ತಕವೊಂದನ್ನು ಪ್ರಕಟಿಸಲಾಗಿತ್ತು. ಆದರೆ ಅದೃಷ್ಟವಶಾತ್ ಮುಂಬೈ ದಾಳಿಯ ವೇಳೆಯಲ್ಲಿ ಮಹಾರಾಷ್ಟ್ರದ ಪೊಲೀಸ್ ಕಾನ್ಸ್ಟೇಬಲ್ ತುಕಾರಾಂ ಓಬಳೆ ಅನ್ನೋರು ತನ್ನ ಜೀವವನ್ನು ಪಣಕ್ಕಿಟ್ಟು ಕಸಬ್ನನ್ನ ಅರೆಸ್ಟ್ ಮಾಡಿದ್ರು. ತುಕಾರಾಂ ಓಬಳೆ ಅಂದು ಕಸಬ್ನನ್ನ ಬಂಧಿಸದೇ ಇದ್ದಿದ್ರೆ congress ಸರ್ಕಾರ ದಾಳಿಯನ್ನ RSS ತಲೆಗೆ ಕಟ್ಟಿ ಕೈ ತೊಳೆದುಕೊಳ್ತಾ ಇತ್ತೇನೋ. ಮುಂಬೈ ದಾಳಿಯ ವಿಚಾರದಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷರಾಗಿರುವ ಬರಕ್ ಒಬಾಮಾ ಕೂಡ ತನ್ನ ಆತ್ಮಚರಿತ್ರೆಯಲ್ಲಿ ಬರೆದುಕೊಂಡಿದ್ದಾರೆ. ಅಂದಿನ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ ಬಳಿಯಲ್ಲಿ ಬರಾಕ್ ಒಬಾಮಾ ಒಂದು ಮಾತನ್ನು ಕೇಳ್ತಾರೆ. ಮುಂಬೈ ದಾಳಿ ಮಾಡಿದ್ದು ಪಾಕಿಸ್ತಾನ ಅನ್ನೋದು ಸಾಬೀತಾದ್ರೂ ಭಾರತ ಯಾಕೆ ಪಾಕ್ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅನ್ನೋದು. ಅದಕ್ಕೆ ಮನಮೋಹನ್ ಸಿಂಗ್ ಕೊಟ್ಟ ಉತ್ತರ ಏನ್ ಗೊತ್ತಾ? ಭಾರತದಲ್ಲಿ ಮುಸ್ಲಿಮರ ಮೇಲೆ ಅಸಹಿಷ್ಣುತೆ ಹೆಚ್ಚುತ್ತಿದೆ. ಇಂಥ ಹೊತ್ತಲ್ಲಿ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದ್ರೆ ಅದರ ಲಾಭವನ್ನ ಭಾರತೀಯ ಜನತಾ ಪಾರ್ಟಿ ಪಡೆಯುತ್ತೆ. ಇದೇ ಕಾರಣದಿಂದಲೇ ನಾವು ಪಾಕ್ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ದಾರಂತೆ. ನೀವೇ ಯೋಚಿಸಿ, congress ಪಕ್ಷಕ್ಕೆ ದೇಶಕ್ಕಿಂತ ಅಧಿಕಾರವೇ ಹೆಚ್ಚಾಯ್ತಲ್ವಾ? ಮುಂಬೈ ದಾಳಿ ಭೇದಿಸಿದ bjp ಸರ್ಕಾರ. ಮುಂಬೈ ದಾಳಿ ನಡೆಯುವ ಹೊತ್ತಲ್ಲಿ ನರೇಂದ್ರ Modi ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದರು. ದಾಳಿಯ ವೇಳೆಯಲ್ಲಿ congress ಸರ್ಕಾರ rss ಮತ್ತು ವಿಶ್ವ ಹಿಂದೂ ಪರಿಷತ್ ಮೇಲೆ ಗೂಬೆ ಕೂರಿಸೋದಕ್ಕೆ ಹೊರಟಿತ್ತು. ಆದರೆ ನರೇಂದ್ರ Modi ಅವರು ಇದು ಪಾಕಿಸ್ತಾನ ನಡೆಸಿದ ದಾಳಿ, ಇದಕ್ಕೆ ಕೆಲವು ಭಾರತೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ ಎಂದಿದ್ರು. ಇದೀಗ ನರೇಂದ್ರ Modi ಅವರ ಸರ್ಕಾರವೇ ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ತಾನು ಅಂದು ಹೇಳಿದ್ದ ಹೇಳಿಕೆಯನ್ನ ಸಾಬೀತುಪಡಿಸೋದಕ್ಕೆ ನರೇಂದ್ರ Modi ಅವರಿಗೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಸೂಸೈಡ್ ಮಾಡ್ತಾನ rana? ಮುಂಬೈ ದಾಳಿಯ ಕುರಿತಂತೆ NIA ಅಧಿಕಾರಿಗಳು ರಾಣಾನನ್ನ ತೀವ್ರ ವಿಚಾರಣೆಗೊಳಪಡಿಸಿದ್ದಾರೆ. ವಿಚಾರಣೆಯ ವೇಳೆಯಲ್ಲಿ ಸ್ಫೋಟಕ ಮಾಹಿತಿಗಳು ಬಯಲಾಗಲಿವೆ. NIA ವಿಚಾರಣೆಯ ಬಳಿಕ ರಾಣಾನನ್ನ ಉಗ್ರ ajmalkasabನನ್ನ ಇರಿಸಲಾಗಿದ್ದ ಸೆಲ್ನಲ್ಲಿಯೇ ಇರಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. NIA ಅಧಿಕಾರಿಗಳು ವಿಚಾರಣೆ ವೇಳೆಯಲ್ಲಿ ಪಾಕಿಸ್ತಾನದ ಸಂಚು ಬಯಲಾಗಲಿದೆ. ಜೊತೆಗೆ ಮುಂಬೈ ದಾಳಿಗೆ ಯಾರೆಲ್ಲ ಭಾರತೀಯರು ಸಾಥ್ ಕೊಟ್ಟಿದ್ರು ಅನ್ನೋದು ಕೂಡ ಬಯಲಾಗಲಿದೆ. ಇದೇ ಕಾರಣದಿಂದಲೇ rana ಆತ್ಮಹತ್ಯೆ ಮಾಡಿಕೊಳ್ಳುವ ಶಂಕೆ ವ್ಯಕ್ತವಾಗಿದೆ. ಇದೇ ಕಾರಣದಿಂದ ರಾಣಾಗೆ ವಿಶೇಷ ಭದ್ರತೆ ಒದಗಿಸಲಾಗಿದೆ. rana ಶೌಚಾಲಯಕ್ಕೆ ತೆರಳಿದ್ರೂ ಕಾವಲು ಕಾಯಲಾಗ್ತಿದೆ. ಸಿಸಿ ಕ್ಯಾಮೆರಾ, ಎಐ ತಂತ್ರಜ್ಞಾನವನ್ನು ಬಳಸಿಕೊಳ್ಳಲಾಗ್ತಿದೆ. tahawwurrana ವಿರುದ್ಧ ನರೇಂದ್ರ ಮನ್ ವಾದ. ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಭಯೋತ್ಪಾದಕ tahawwur Hussain Rana ವಿರುದ್ಧ ವಾದಿಸೋದಕ್ಕೆ ಸರ್ಕಾರ ವಿಶೇಷ ಸಾರ್ವಜನಿಕ ಅಭಿಯೋಜಕರಾಗಿ ಗೃಹ ಸಚಿವಾಲಯದ ಹಿರಿಯ ವಕೀಲರಾಗಿರುವ ನರೇಂದ್ರ ಮಾನ್ ಅವರನ್ನ ನೇಮಕ ಮಾಡಿದೆ. 1990ರಲ್ಲಿ ದೆಹಲಿ ವಿವಿಯಿಂದ ಕಾನೂನು ಪದವಿ ಪಡೆದಿದ್ದು, ಕೇಂದ್ರ ತನಿಖಾ ದಳ ಅಂದ್ರೆ ಸಿಬಿಐನಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ವೈದ್ಯಕೀಯ ಮಂಡಳಿ ಹಗರಣ, ಎಐಸಿಟಿಇ ಹಗರಣ, ಸಿಡಬ್ಲ್ಯೂಜಿ ಹಗರಣ, ಸಿಜಿಎಚ್ಎಸ್ ಸೊಸೈಟಿ ಹಗರಣ ಸೇರಿದಂತೆ ಹಲವು ಪ್ರಕರಣಗಳಲ್ಲಿಯೂ ಸಿಬಿಐಯನ್ನ ಪ್ರತಿನಿಧಿಸಿದ್ರು. ಅಷ್ಟೇ ಅಲ್ಲ, ಜೈನ್ ಡೈರಿ ಹವಾಲಾ ಪ್ರಕರಣ, ಜೆಎಂಎಂ ಸಂಸದರ ಹಗರಣ, ಬೋಫೋರ್ಸ್ ಹಗರಣ, ಸಹಕಾರಿ ಸಂಘದ ಅವ್ಯವಹಾರ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ವಿಚಾರಣೆ ನಡೆಸಿದ್ದಾರೆ. ಹೀಗಾಗಿ ಮಾನವರನ್ನೇ rana ಪ್ರಕರಣಕ್ಕೆ ಸರ್ಕಾರ ನೇಮಕ ಮಾಡಿರೋದು ಕುತೂಹಲ ಮೂಡಿಸಿದೆ.
ಮುಂಬೈ ದಾಳಿಯ ಇಂಚಿಂಚು ಮಾಹಿತಿಯನ್ನ NIA ಕಲೆ ಹಾಕ್ತಿದೆ. ಮುಂಬೈ ದಾಳಿಯಲ್ಲಿ congress ನಾಯಕರ ಕೈವಾಡ ಇದೆಯಾ ಇಲ್ವಾ ಅನ್ನೋದು ಬಯಲಾಗಲಿದೆ. ಆದರೆ ತಹವೂರ್ ರಾಣನನ್ನ ಬಂಧಿಸಿ ಅಮೆರಿಕಾದಿಂದ ಭಾರತಕ್ಕೆ ಕರೆತಂದಿರುವ ಭಾರತದ ಸರ್ಕಾರ, ಗುಪ್ತಚರ ಇಲಾಖೆ, NIA ಅಧಿಕಾರಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.